ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ GSP Colours channel. ಬರ ಪರಿಹಾರದ ಕಡೆಯಿಂದ ಎಲ್ಲ ರೈತರ ಬ್ಯಾಂಕ್ ಅಕೌಂಟಿಗೆ ನೇರವಾಗಿ DBTಯ ಮೂಲಕ ಹಣ ವರ್ಗಾವಣೆ ಮಾಡಲಾಗಿತ್ತು. ಅದು ಮೇ 6ರಂದು ಎಲ್ಲ ರೈತರ ಬ್ಯಾಂಕ್ ಅಕೌಂಟಿಗೆ ಹಣ ಕೂಡ ಬಂದಿತ್ತು ಅಂತ ಹೇಳ್ಬೋದು. ಸೊ ಆದರೆ ಕೆಲವು ರೈತರ ಬ್ಯಾಂಕ್ ಅಕೌಂಟಿಗೆ ಇನ್ನೂವರೆಗೂ ಹಣ ಜಮಾ ಆಗಿಲ್ಲ. ಬರ ಪರಿಹಾರದ ಕಡೆಯಿಂದ ನಮ್ಮ ಒಂದು ಅಕೌಂಟಿಗೆ ಇನ್ನೂವರೆಗೂ ಹಣ ಜಮಾ ಆಗ್ತಿಲ್ಲ ಅಂತ ನನಗೆ ತುಂಬ ಜನ ಕಮೆಂಟ್ಸ್ ಮಾಡೋದರ ಮೂಲಕ ಮಾಹಿತಿನ ಕೇಳ್ತಾ ಇದ್ರು. ಸೊ ನಮ್ಮ ಒಂದು ಅಕೌಂಟಿಗೆ ಬರ ಪರಿಹಾರದ ಕಡೆಯಿಂದ ಯಾಕೆ ಹಣ ಬರ್ತಿಲ್ಲ, ಇದಕ್ಕೆ ಆಗಿರುವಂಥ ತೊಂದರೆಗಳೇನು, ಜೊತೆಗೆ ಇದಕ್ಕೆ ಸೊಲ್ಯೂಷನ್ ಏನು ಅಂತ ನನಗೆ ತುಂಬ ಜನ ಕಮೆಂಟ್ಸ್ನ ಮಾಡ್ತಾ ಇದ್ರು. ಸೊ ಅದರಿಂದಾಗಿ ಅವರಿಗಾಗಿ ಲೈವ್ ಆಗಿ ಇವತ್ತಿನ ವಿಡಿಯೋದಲ್ಲಿ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ನೋಡ್ಬೋದು, ಯಾಕೆ ಬರ ಪರಿಹಾರದ ಕಡೆಯಿಂದ ರೈತರ ಬ್ಯಾಂಕ್ ಅಕೌಂಟಿಗೆ ಹಣ ಬರ್ತಿಲ್ಲ ಅಂತ ಹೇಳಿದ್ರೆ, ಸೊ ರೈತರು ತಮ್ಮ ಒಂದು ಪೇಮೆಂಟ್ ಸ್ಟೇಟಸ್ನ ಚೆಕ್ ಮಾಡ್ಕೊಂಡಾಗ, ಪರಿಹಾರ ಒಂದು ಸ್ಟೇಟಸ್ನ ಚೆಕ್ ಮಾಡ್ಕೊಂಡಾಗ ಇಲ್ಲಿ ನೋಡ್ಬೋದು, ತಮ್ಮ ಒಂದು ಊರಿನ ಲಿಸ್ಟಲ್ಲಿ ಹಣ ಪಡೆಯುವಂಥ ರೈತರ ಒಂದು ಲಿಸ್ಟಲ್ಲಿ ಚೆಕ್ ಮಾಡ್ಕೊಂಡಾಗ ಅವರ ಹೆಸರು ಇರಲಿಲ್ಲ. ಸೊ ಇಲ್ಲಿ ಪಕ್ಕದಲ್ಲಿ ಇದೆ ನೋಡ್ಬೋದು, ಪೇಮೆಂಟ್ ಫೇಲ್ಡ್ ಕೇಸಸ್ ಅಂತ ಇದೆ. ಸೊ ಈ ಒಂದು ಪೇಮೆಂಟ್ ಫೇಲ್ಡ್ ಕೇಸಸ್ ಅಲ್ಲಿ ಚೆಕ್ ಮಾಡ್ಕೊಂಡಾಗ ರೈತರಿಗೆ ಆಗಿರುವಂಥ ತೊಂದರೆಗಳೇನು ಅಂತ ಇಲ್ಲಿ ನಾನು ಪಟ್ಟಿನ ಮಾಡಿದ್ದೇನೆ ನೋಡ್ಬೋದು. ಸೊ ಮೊದಲನೇದಾಗಿರುವಂಥದ್ದು ಅಕೌಂಟ್ ಬ್ಲಾಕ್ಡ್ ಅಂತ ಬಂದಿದೆ. ನೆಕ್ಸ್ಟ್ ಇರುವಂಥದ್ದು ಆಧಾರ್ ನೇಮ್ ಮಿಸ್ ಮ್ಯಾಚ್ ಅಂತ ಬಂದಿದೆ, ಅಂದ್ರೆ ಫ್ರೂಟ್ಸ್ ಅಲ್ಲಿ ಮಿಸ್ ಮ್ಯಾಚ್ ಆಗಿದೆ ಅಂತ ಬಂದಿದೆ. ನೆಕ್ಸ್ಟ್ ಇಲ್ಲಿ Aadhaar not seeded with bank ಅಂತ ಬಂದಿದೆ. ನೆಕ್ಸ್ಟ್ ಇರುವಂಥದ್ದು Aadhaar not mapped to account ಅಂತ ಬಂದಿದೆ. ನೆಕ್ಸ್ಟ್ ಇಲ್ಲಿ ಐದನೇದಾಗಿರುವಂಥದ್ದು ಅಕೌಂಟ್ ಕ್ಲೋಸ್ಡ್ ಅಂತ ಬಂದಿದೆ. ಸೊ ಆರನೇದಾಗಿರುವಂಥ ತೊಂದರೆ ಯಾವುದು ಅಂತಂದ್ರೆ ಫೇಲ್ಡ್ ಪೇಮೆಂಟ್ ಅಂತ ಬಂದಿದೆ. ಏಳನೇದಾಗಿರುವಂಥ ತೊಂದರೆ ಯಾವುದು ಅಂತಂದ್ರೆ ಇನ್ವ್ಯಾಲಿಡ್ ರಿಸೀವರ್ IFSC code ಅಂತ ಬಂದಿದೆ. ನೆಕ್ಸ್ಟ್ ಇಲ್ಲಿ ಎಂಟನೇದಾಗಿರುವಂಥ ತೊಂದರೆ ಯಾವುದು ಅಂತಂದ್ರೆ NPCI seeding issue ಅಂತ ಬಂದಿದೆ. ಸೊ ಈ ರೀತಿಯಾಗಿ ರೈತರಿಗೆ ತೋರಿಸ್ತಿರುವಂಥ ಒಂದು ಪೇಮೆಂಟ್ ಸ್ಟೇಟಸ್ ಆಗಿದೆ ಸ್ನೇಹಿತರೆ. ಸೊ ಅದಕ್ಕೆ ಸೊಲ್ಯೂಷನ್ ಏನು ಅಂದ್ರೆ ನೀವು ಏನು ಮಾಡಬೇಕು, ಈ ರೀತಿಯಾಗಿ ಅಕೌಂಟಿಗೆ ಸಂಬಂಧಪಟ್ಟ ಹಾಗೆ ತೊಂದರೆಗಳು ಬಂದ್ರೆ ಏನು ಮಾಡಬೇಕು ರೈತರು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಅದಕ್ಕಿಂತ ಮುಂಚೆ ತಮ್ಮಲ್ಲಿ ಒಂದು ಸಣ್ಣ ರಿಕ್ವೆಸ್ಟ್, ತಾವು ಇನ್ನೂವರೆಗೂ ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ GSP Colours channel subscribe ಮಾಡ್ಕೊಳ್ಳಿ. ಹಾಗೆ ಈ ಒಂದು ವಿಡಿಯೋಕ್ಕೆ ತಪ್ಪದೆ ಲೈಕ್ ಮಾಡಿ. GSP Colours channel subscribe ಮಾಡ್ಕೊಳ್ಳೋದ್ರಿಂದ ನಿಮಗೆ ಬೇಕಾಗಿರುವಂಥ ಮಾಹಿತಿಗಳು ಅಥವಾ ಸಾರ್ವಜನಿಕರಿಗೆ ಉಪಯುಕ್ತ ಆಗಿರುವಂಥ ಮಾಹಿತಿಗಳು, ಜೊತೆಗೆ ಸರ್ಕಾರದ ಕಡೆಯಿಂದ ಸಿಗುವಂಥ ಎಲ್ಲ ಒಂದು ಯೋಜನೆಗಳ ಮಾಹಿತಿಗಳನ್ನ ನಮ್ಮ ಒಂದು ಚಾನಲಿಂದ ನೀವು ಪಡೆದುಕೊಳ್ಬಹುದು. ಸೊ ಅದರಿಂದಾಗಿ ದಯವಿಟ್ಟು ನಮ್ಮ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ಬನ್ನಿ ಇವತ್ತಿನ ವಿಡಿಯೋನ ಶುರು ಮಾಡೋಣ. ಬರ ಪರಿಹಾರದ ಕಡೆಯಿಂದ ಎಲ್ಲ ರೈತರ ಬ್ಯಾಂಕ್ ಅಕೌಂಟಿಗೆ ನೇರವಾಗಿ DBTಯ ಮೂಲಕ ಹಣವನ್ನು ವರ್ಗಾವಣೆ ಮಾಡಲಾಗಿತ್ತು. ಅದು ಮೇ 6ರಂದು ಎಲ್ಲ ರೈತರ ಬ್ಯಾಂಕ್ ಅಕೌಂಟಿಗೆ ಹಣ ಕೂಡ ಬಂದಿತ್ತು ಅಂತ ಹೇಳ್ಬೋದು. ಸೊ ಅದೇ ರೀತಿಯಾಗಿ ಕೆಲವು ರೈತರ ಬ್ಯಾಂಕ್ ಅಕೌಂಟಿಗೆ ಇನ್ನೂವರೆಗೂ ಬರ ಪರಿಹಾರದ ಕಡೆಯಿಂದ ಹಣ ಜಮಾ ಆಗಿಲ್ಲ, ನಮ್ಮ ಒಂದು ಅಕೌಂಟಿಗೆ ಇನ್ನೂವರೆಗೂ ಹಣ ಬಂದಿಲ್ಲ ಅಂತ ನನಗೆ ತುಂಬ ಜನ ಕಮೆಂಟ್ಸ್ ಮಾಡೋದ್ರ ಮೂಲಕ ಮಾಹಿತಿನ ಕೇಳ್ತಾ ಇದ್ರು. ಸೊ ಅದರಿಂದಾಗಿ ಇವತ್ತಿನ ವಿಡಿಯೋದಲ್ಲಿ ಲೈವ್ ಆಗಿ ಮಾಹಿತಿನ ತಿಳಿಸ್ತಾ ಇದ್ದೀನಿ. ಅಂದರೆ ರೈತರ ಒಂದು ಬ್ಯಾಂಕ್ ಅಕೌಂಟಿಗೆ ಯಾಕೆ ಹಣ ಜಮಾ ಆಗ್ತಿಲ್ಲ, ಸೊ ಆಗಿರುವಂಥ ತೊಂದರೆಗಳೇನು, ಜೊತೆಗೆ ಇದಕ್ಕೆ ಸೊಲ್ಯೂಷನ್ ಏನು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿರುವಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಈ ಒಂದು ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿದ್ರೆ ಮಾತ್ರ ಈ ಒಂದು ವಿಡಿಯೋದಲ್ಲಿ ಇರುವಂಥ ಮಾಹಿತಿ ನಿಮಗೆ ತಿಳಿಯುತ್ತೆ ಅಂತ ಹೇಳ್ಬೋದು. ನೀವೇನಾದರೂ ಸ್ಕಿಪ್ ಮಾಡ್ತಾನೆ ಈ ಒಂದು ವಿಡಿಯೋ ನೋಡಿದ್ರೆ ನಿಮಗೆ ಸರಿಯಾಗಿರುವಂಥ ಮಾಹಿತಿ ಅರ್ಥ ಆಗಲ್ಲ ಸ್ನೇಹಿತರೆ. ಸೊ ಅದರಿಂದಾಗಿ ದಯವಿಟ್ಟು ಈ ಒಂದು ವಿಡಿಯೋನ ಸಂಪೂರ್ಣವಾಗಿ ನೋಡಿ.
ಯಾವ ರೀತಿಯಾಗಿ ಸ್ಟೇಟಸ್ ತೋರಿಸ್ತಾ ಇದೆ ಅಥವಾ ಯಾವ ರೀತಿಯಾಗಿ ತೊಂದರೆ ಆಗಿದೆ ರೈತರಿಗೆ ಅಂತ ಹೇಳಿದ್ರೆ, ರೈತರು ಬರ ಪರಿಹಾರದ ಪೇಮೆಂಟ್ ಸ್ಟೇಟಸ್ನ ಚೆಕ್ ಮಾಡ್ಕೊಂಡಾಗ ಇಲ್ಲಿ ಕಾಣುವಂತ ಈ ಒಂದು ತೊಂದರೆಗಳು ಏನಾದರೂ ನಿಮ್ಮ ಒಂದು ಅಕೌಂಟಿಗೆ ಬಂದಿತ್ತು ಅಥವಾ ಅಕೌಂಟಿಗೆ ಸಂಬಂಧಪಟ್ಟ ಹಾಗೆ ತೊಂದರೆಗಳು ಆಗಿದ್ವು ಅಂತಂದ್ರೆ, ಸೊ ರೈತರು ಏನು ಮಾಡಬೇಕು, ಇದಕ್ಕೆ ಪರಿಹಾರ ಏನು ಅಂತ ನಾನು ಇವತ್ತಿನ ವಿಡಿಯೋದಲ್ಲಿ ಸಂಪೂರ್ಣವಾಗಿರುವಂಥ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ಇಶ್ಯೂ ಮತ್ತು ಸೊಲ್ಯೂಷನ್ ಅಂತ ಕೊಟ್ಟಿದ್ದಾರೆ. ಸೊ ಮೊದಲನೇದಾಗಿರುವಂಥ ಇಶ್ಯೂ ಯಾವ ರೀತಿಯಾಗಿದೆ ಅಂತ ಹೇಳಿದ್ರೆ, 68 ಅಕೌಂಟ್ ಬ್ಲಾಕ್ಡ್ ಅಂತ ಬರ್ತಾ ಇದೆ. ಸೊ ಪೇಮೆಂಟ್ ಸ್ಟೇಟಸ್ನ ರೈತರು ಚೆಕ್ ಮಾಡ್ಕೊಂಡಾಗ 68 ಅಥವಾ 68 ಅಕೌಂಟ್ ಬ್ಲಾಕ್ಡ್ ಅಂತ ಏನಾದರೂ ಬಂದಿತ್ತು ಅಂತಂದ್ರೆ, ಸೊ ರೈತರು ಏನು ಮಾಡಬೇಕು ಅಂತಂದ್ರೆ ಬ್ಯಾಂಕಿಗೆ ಭೇಟಿ ನೀಡಬೇಕಾಗಿರುತ್ತೆ. ನೀವು ಯಾವ ಒಂದು ಬ್ಯಾಂಕಲ್ಲಿ ಬ್ಯಾಂಕ್ ಅಕೌಂಟ್ನ ಹೊಂದಿರ್ತೀರ ಅಥವಾ ಬ್ಯಾಂಕ್ ಖಾತೆಯನ್ನು ಹೊಂದಿರ್ತೀರ, ಸೊ ಆ ಒಂದು ಬ್ಯಾಂಕಿಗೆ ಭೇಟಿ ನೀಡಿ ನೀವು ನಿಮ್ಮ ಒಂದು ಅಕೌಂಟ್ನ ರೀಓಪನ್ ಮಾಡಿಸಬೇಕಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಎರಡನೇದಾಗಿರುವಂಥ ಒಂದು ಸ್ಟೇಟಸ್ ಯಾವ ರೀತಿಯಾಗಿದೆ ಅಂತಂದ್ರೆ, Aadhaar name is mismatch in fruits update name ಅಂತ ಬಂದಿದೆ. ಸೊ ಈ ರೀತಿಯಾಗಿ ಏನಾದರೂ ತೊಂದರೆ ಬಂದಿತ್ತು ಅಂತಂದ್ರೆ ನಿಮ್ಮ ಒಂದು ಫ್ರೂಟ್ಸಲ್ಲಿ ಆಧಾರ್ ಕಾರ್ಡಲ್ಲಿ ಇರುವಂಥ ಹೆಸರು ಮಿಸ್ ಮ್ಯಾಚ್ ಆಗ್ತಿದೆ ಅಂತ ಇಲ್ಲಿ ಒಂದು ಸ್ಟೇಟಸ್ನ ಕೊಟ್ಟಿರ್ತಾರೆ. ಸೊ ಈ ರೀತಿಯಾಗಿ ಸ್ಟೇಟಸ್ ಬಂದಿತ್ತು ಅಂತಂದ್ರೆ ಫ್ರೂಟ್ಸ್ ತಂತ್ರಾಂಶದಲ್ಲಿ ಹೆಸರನ್ನ ಅಪ್ಡೇಟ್ ಮಾಡಬೇಕಾಗಿರುತ್ತೆ. ರೈತರ ಒಂದು ಹೆಸರನ್ನ ಫ್ರೂಟ್ಸ್ ಅಂತ ID ಅಂತ ಹೇಳ್ತಾರೆ, ಅಥವಾ ಫ್ರೂಟ್ಸ್ ಒಂದು ವೆಬ್ಸೈಟ್ ಇದೆ. ಸೊ ಆ ಒಂದು ವೆಬ್ಸೈಟಲ್ಲಿ ಹೋಗ್ಬಿಟ್ಟು ನೀವು ನಿಮ್ಮ ಒಂದು ಹೆಸರನ್ನ ಅಪ್ಡೇಟ್ ಮಾಡಿಸಬೇಕು ಅಂತ ಇಲ್ಲಿ ಮಾಹಿತಿನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇರುವಂಥದ್ದು ಮೂರನೇ ಒಂದು ತೊಂದರೆ ಯಾವುದು ಅಂತಂದ್ರೆ, Aadhaar not seeded with bank ಅಂತ ಬಂದಿರುತ್ತೆ. ಸೊ ಈ ರೀತಿಯಾಗಿರುವಂಥ ಏನಾದರೂ ತೊಂದರೆ ಬಂದಿತ್ತು ಅಂತಂದ್ರೆ ನಿಮ್ಮ ಒಂದು ಬ್ಯಾಂಕಿಗೆ ಭೇಟಿ ನೀಡಿ, ಅಂದರೆ ನೀವು ಯಾವ ಒಂದು ಬ್ಯಾಂಕಲ್ಲಿ ಬ್ಯಾಂಕ್ ಅಕೌಂಟ್ನ ಹೊಂದಿರ್ತೀರ, ಸೊ ಆ ಒಂದು ಬ್ಯಾಂಕಿಗೆ ಭೇಟಿ ನೀಡಿ ನೀವು NPCI ಮ್ಯಾಪಿಂಗ್ನ ಮಾಡಿಸಬೇಕಾಗಿರುತ್ತೆ. ನೆಕ್ಸ್ಟ್ ಇರುವಂಥದ್ದು Aadhaar not mapped to account ಅಂತ ಬಂದಿರುತ್ತೆ. ಸೊ ಈ ರೀತಿಯಾಗಿ ಬಂದಿತ್ತು ಅಂತಂದರೆ ನೀವು ಕೂಡ ನಿಮ್ಮ ಒಂದು ಬ್ಯಾಂಕಿಗೆ ಭೇಟಿ ನೀಡಿ ಅಲ್ಲಿ NPCI ಮ್ಯಾಪಿಂಗ್ನ ನೀವು ಕಡ್ಡಾಯವಾಗಿ ಮಾಡಿಸಲೇಬೇಕಾಗಿರುತ್ತೆ. ನೆಕ್ಸ್ಟ್ ಇರುವಂಥದ್ದು ಅಕೌಂಟ್ ಕ್ಲೋಸ್ಡ್ ಅಂತ ಬಂದಿರುತ್ತೆ. ಸೊ ಈ ರೀತಿಯಾಗಿರುವಂಥ ಏನಾದರೂ ತೊಂದರೆ ಬಂದಿತ್ತು ಅಂತಂದರೆ ಸೊ ರೈತರು ನಿಮ್ಮ ಒಂದು ಬ್ಯಾಂಕಿಗೆ ಭೇಟಿ ನೀಡಿ ನೀವು ಅಲ್ಲಿ ಹೋಗಿ ಮತ್ತೆ ನಿಮ್ಮ ಒಂದು ಅಕೌಂಟ್ನ ರೀಓಪನ್ ಮಾಡಿಸಬೇಕಾಗಿರುತ್ತೆ. ನೀವು ಯಾವ ಒಂದು ಬ್ಯಾಂಕಲ್ಲಿ ಅಕೌಂಟ್ನ ತೆರೆದಿರ್ತೀರ, ಸೊ ಆ ಒಂದು ಬ್ಯಾಂಕಿಗೆ ನೀವು ಭೇಟಿ ನೀಡಿ ಮತ್ತೆ ನಿಮ್ಮ ಒಂದು ಅಕೌಂಟ್ನ ರೀಓಪನ್ ಮಾಡಿಸಿ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ನೆಕ್ಸ್ಟ್ ಇರುವಂಥದ್ದು ಆರನೇದಾಗಿರುವಂಥ ಒಂದು ತೊಂದರೆ ಯಾವುದು ಅಂತಂದರೆ ಫೇಲ್ಡ್ ಪೇಮೆಂಟ್ ಅಂತ ಬಂದಿರುತ್ತೆ. ಸೊ ಇದು ಕೂಡ ನೀವು ನಿಮ್ಮ ಒಂದು ಬ್ಯಾಂಕಿಗೆ ಭೇಟಿ ನೀಡಬೇಕಾಗಿರುತ್ತೆ. ಮತ್ತೆ ಅಲ್ಲಿ ಹೋಗಿ ನಿಮ್ಮ ಒಂದು NPCI ಮ್ಯಾಪಿಂಗ್ನ ಚೆಕ್ ಮಾಡಿಸಿ ಒಂದ್ಸರಿ ನಿಮ್ಮ ಒಂದು NPCI mapping ಏನಾದರೂ ಸರಿಯಾಗಿ ಆಗಿರಲಿಲ್ಲ ಅಂತಂದರೆ ಮತ್ತೆ ನೀವು NPCI ಮ್ಯಾಪಿಂಗ್ನ ಕಡ್ಡಾಯವಾಗಿ ಸರಿಯಾಗಿ ಮಾಡಿಸಲೇಬೇಕಾಗಿರುತ್ತೆ. ನೆಕ್ಸ್ಟ್ ಇರುವಂಥದ್ದು ಏಳನೇದಾಗಿರುವಂಥ ತೊಂದರೆ ಯಾವುದು ಅಂತಂದರೆ invalid receiver IFSC code ಅಂತ ಬಂದಿರುತ್ತೆ. ಸೊ ಇದು ತುಂಬ ಒಂದು ರೈತರಿಗೆ ಬಂದಿದೆ ಅಂತ ಹೇಳ್ಬೋದು. ಸೊ ಈ ರೀತಿಯಾಗಿರುವಂಥ ತೊಂದರೆ ಏನಾದರೂ ಬಂದಿತ್ತು ಅಂತಂದರೆ ಸೊ ನಿಮ್ಮ ಒಂದು ಬ್ಯಾಂಕಿಗೆ ಹೋಗಿ ನೀವು IFSC ಕೋಡ್ನ ಅಪ್ಡೇಟ್ ಮಾಡಿಸಬೇಕಾಗಿರುತ್ತೆ ಅಂತ ಮಾಹಿತಿನ ಕೊಟ್ಟಿದ್ದಾರೆ. ನೀವು IFSC ಕೋಡ್ನ ಅಪ್ಡೇಟ್ ಮಾಡಿಸಿ ಜೊತೆಗೆ ನೀವು NPCI mapping ಮಾಡಲು ಅವರಿಗೆ ತಿಳಿಸಬೇಕಾಗಿರುತ್ತೆ. NPCI mapping ಏನಾದರೂ ಸರಿಯಾಗಿ ಆಗಿರಲಿಲ್ಲ ಅಂತಂದರೆ ಈ ಒಂದು ತೊಂದರೆ ಕೂಡ ಬರ್ಬೋದಾಗಿರುತ್ತೆ. ಜೊತೆಗೆ ಇಲ್ಲಿ ಬ್ಯಾಂಕಲ್ಲಿ NPCI code ಜೊತೆಗೆ ಇಲ್ಲಿ IFSC ಕೋಡ್ನ ಒಂದು ಅಪ್ಡೇಟ್ನ ಮಾಡಿರಲ್ಲ. ಸೊ ಅದರಿಂದಾಗಿ ಆ ಒಂದು ಅಪ್ಡೇಟ್ ಆಗಿರಲಿಲ್ಲ ಅಂತಂದರೆ ನೀವು IFSC ಕೋಡ್ನ ಕಡ್ಡಾಯವಾಗಿ ಅಪ್ಡೇಟ್ನ ಮಾಡಿಸಬೇಕಾಗಿರುತ್ತೆ. ನೆಕ್ಸ್ಟ್ ಇಲ್ಲಿ ಎಂಟನೇದಾಗಿರುವಂಥ ಒಂದು ತೊಂದರೆ ಯಾವ ರೀತಿಯಾಗಿದೆ ಅಂತಂದರೆ NPCI seeding issue ಅಂತ ಬಂದಿದೆ. ಸೊ ಈ ರೀತಿಯಾಗಿ ಪೇಮೆಂಟ್ ಸ್ಟೇಟಸ್ ಏನಾದರೂ ರೈತರಿಗೆ ತೋರಿಸ್ತಾ ಇತ್ತು ಅಂತಂದರೆ ಸೊ ರೈತರು ಏನು ಮಾಡಬೇಕು ಅಂತಂದರೆ ಬ್ಯಾಂಕಿಗೆ ಭೇಟಿ ನೀಡಬೇಕಾಗಿರುತ್ತೆ. ಸೊ ನೀವು ಯಾವ ಒಂದು ಬ್ಯಾಂಕಲ್ಲಿ ಅಕೌಂಟ್ನ ಹೊಂದಿರ್ತೀರಾ ಅಥವಾ ಯಾವ ಒಂದು ಬ್ಯಾಂಕಲ್ಲಿ ಖಾತೆನ ತೆರೆದಿರ್ತೀರಾ, ಸೊ ಆ ಒಂದು ಬ್ಯಾಂಕಿಗೆ ನೀವು ಭೇಟಿ ನೀಡಿ ಅಲ್ಲಿ ನೀವು NPCI seeding ಮ್ಯಾಪಿಂಗ್ನ ಸರಿಯಾಗಿ ಮಾಡಿಸಬೇಕಾಗಿರುತ್ತೆ. ಇದು NPCI seeding mapping ನೀವು ಕಡ್ಡಾಯವಾಗಿ ಮಾಡಿಸಲೇಬೇಕಾಗಿರುತ್ತೆ.
ಸೊ ಈ ಒಂದು NPCI seeding mapping ಸರಿಯಾಗಿ ಆಗಿದ್ದರೆ ಮಾತ್ರ ನೀವು ಬರ ಪರಿಹಾರದ ಕಡೆಯಿಂದ ಹಣವನ್ನು ಪಡಿಬೋದಾಗಿರುತ್ತೆ. ಸೊ ಇಲ್ಲವಾದರೆ ನೀವು ಪಡೆಯೋಕ್ಕೆ ಸಾಧ್ಯವಾಗಲ್ಲ ಸ್ನೇಹಿತರೆ. ಯಾಕೆ ಅಂತ ಹೇಳಿದ್ರೆ DBTಯ ಮೂಲಕ ಹಣ ವರ್ಗಾವಣೆ ಆಗಬೇಕು ಅಂತಂದರೆ ಕಡ್ಡಾಯವಾಗಿ NPCI seeding mapping ನಿಮ್ಮ ಒಂದು ಅಕೌಂಟಿಗೆ ಆಗಿರಲೇಬೇಕು ಅಂತ ಒಂದು ರೂಲ್ ಕೂಡ ಇದೆ ಅಂತ ಹೇಳ್ಬೋದು. ಸೊ ಈ ಒಂದು ಮಾಹಿತಿ ಎಲ್ರಿಗೂ ತಿಳಿದಿರಲಿ ಅಂತ ನಾನು ಇವತ್ತಿನ ವಿಡಿಯೋದ ಮೂಲಕ ನಿಮಗೆ ಮಾಹಿತಿನ ತಿಳಿಸಿಕೊಟ್ಟಿದ್ದೀನಿ. ಸೊ ಈ ಒಂದು ಮಾಹಿತಿ ಅಥವಾ ವಿಡಿಯೋ ಇಷ್ಟವಾಗಿತ್ತು ಅಂತಂದರೆ ಮಾಹಿತಿ ಅಥವಾ ವಿಡಿಯೋಕ್ಕೊಂದು ತಪ್ಪದೇ ಲೈಕ್ ಮಾಡಿ ಹಾಗೂ ಎಲ್ರಿಗೂ ಈ ವಿಡಿಯೋನ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ನೋಡಿದ್ದಕ್ಕಾಗಿ ನಿಮಗೆ ತುಂಬ ಧನ್ಯವಾದಗಳು.